ಎಲ್ಲ ಕನ್ನಡ ತಾಯಿ ಮಕ್ಕಳಿಗೆ ನಮಸ್ಕಾರ.
ತುಂಬ thanks, ತುಂಬ thank you so much.
Guys, ಇವತ್ತು ನಮ್ಮ ಕಾಲೇಜಲ್ಲಿ ಏನೇನು ನಡೀತದೆ
ಫುಲ್ಲು ವಿಡಿಯೋ ತೋರಿಸ್ತೀನಿ, ಪೂರ್ತಿ ವಿಡಿಯೋ ನೋಡಿ.
Welcome to back my YouTube channel. Guys, already class ತಗೊಂಡ್ಬಿಟ್ಟಿದ್ದಾರೆ. Guys, ನಾವೆಲ್ಲ ಹುಡುಗರು ಇಷ್ಟು ಜನನು ಇಲ್ಲೇ ಇದ್ದೀವಿ, ಆದರೆ ಅಲ್ಲಿ ಕ್ಲಾಸ್ ಮಾಡ್ತಾವ್ರೆ. ಗೈಸ್, ಪಕ್ಕದ ರೂಮಲ್ಲಿ ಕ್ಲಾಸ್ ಮಾಡ್ತವ್ರೆ ಅಂದ್ಬಿಟ್ಟು ನಾವು ಇಲ್ಲಿ ಈ ರೂಮ್ ಬಂದರೆ ಪ್ರಿನ್ಸಿಪಲ್ ಸರ್ ಇಲ್ಲೆಲ್ಲ ವಾಚಿಂಗ್ ಬಂದವ್ರು. ಈಗ ಪಕ್ಕ ತಗ್ಲಾಕತ್ತೀವಿ ಅನಿಸ್ತದೆ, ನೋಡೋಣ ಬನ್ನಿ.
और अभी तो रुको, क्लाइमैक्स अभी बाकी है।
ನಮ್ಮ ಹುಡುಗರೆಲ್ಲ ಎದ್ರಿಕೊಂಡು ಎಲ್ಲ ಹೆಂಗ್ ನಿಂತಿದೀವಿ ನೋಡಿ ಗೈಸ್. ಗೈಸ್, ಇಲ್ಲಿ ಆಚೆ ಕಡೆನೇ ನಿಂತವ್ರೆ, ಫೋನಲ್ಲಿ ಮಾತಾಡ್ತವ್ರೆ. ಬಟ್ ನಾವು ಇಲ್ಲಿಂದ ಆಚೆಗೆ ಹೋಗ್ಬೇಕು. ಗೈಸ್, ಪ್ರಿನ್ಸಿಪಲ್ ಹೊಂಟೋದ್ರು. ಗೈಸ್, ನಾವೆಲ್ಲ ಫ್ರೀ ಫೈರ್ ಆಡ್ತಿದ್ರೆ ಇಲ್ಲೊಬ್ಬ ಟ್ರೇಡಿಂಗ್ ಏನು ನಮ್ಮ ಹುಡುಗ ದುಡ್ಡು ಮಾಡಕ್ಕೆ ಇಲ್ಲಿ ಟ್ರೇಡಿಂಗ್ ಮಾಡ್ತವನೆ, ತೋರಿಸ್ತೀನಿ ಬನ್ನಿ.
ಸೆಕೆಂಡ್ ಪೀರಿಯಡ್ ಫುಲ್ಲು ಶಿಸ್ತಾಗಿ ಪಾಠ ಕೇಳಿದೆ. ಗೈಸ್, BCom final ಇಯರ್ಗೆ ಬರೋಷ್ಟರಲ್ಲಿ ಹುಡುಗರು ಬೆರಳೆಣಿಕೆ ಎಷ್ಟಾಗ್ಬಿಟ್ಟಿರ್ತಾರೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಕ್ಲಾಸ್ ಮುಗಿಸ್ಕೊಂಡು ಈಗ ಶಿಸ್ತಾಗೆ ಹೋಯ್ತಾ ಇದೀವಿ. ಗೈಸ್, ಇವತ್ತು ನಮ್ಮ ಕಾಲೇಜಲ್ಲಿರೋ ಜಿಮ್ ತೋರಿಸ್ತೀನಿ ಬನ್ನಿ. ಇದೇ ನೋಡಿ ನಮ್ಮ ಜಿಮ್ಮು.
ನಮ್ಮ ಕಾಲೇಜ್ನಲ್ಲಿ ಎಲ್ಲ ಥರ ವರ್ಕ್ ಮಾಡೋ ಐಟಮ್ಸು ಐತೆ, ಆದರೆ ನಾವು ಒಂದಿನಕ್ಕೂ ಮಾಡಿದವರೇ ಅಲ್ಲ ಇಲ್ಲಿ.
ಕ್ಲೀನ್ ಮಾಡ್ಬಿಡು ಮಚ್ಚ ಹೆಂಗೆ.
ನಮ್ಮ ದೇಶ ರೀ, ನಾವು ಕಟ್ಟಿರೋ ದೇಶ ರೀ.
ನಮ್ಮ ಹುಡುಗರೆಲ್ಲ ಫೋರ್ಸ್ ಕೊಟ್ಟು ಅಲ್ಲಿಂದ ಬಂದು. ಗೈಸ್, ಇವತ್ತು ನಮ್ಮ ಹುಡುಗನ ಬಸ್ ಮಿಸ್ ಆಗ್ಬಿಟ್ಟದೆ, ಅಲ್ಲಿ ಹೋಯ್ತಾ ಇದೆ, ಹೋಗಿ ಇವನ್ನ ಡ್ರಾಪ್ ಮಾಡಿ ಬರ್ಬೇಕು. ಎಲ್ಲೈತೆ ಬಸ್ಸು?
ಮಚ, ಬಸ್ಸು ಎಲ್ಲಾನ ಹೋಯ್ತಾ ಇರಲಿ, ಅದನ್ನ ಹಿಡ್ಕೊ ಕೊಡೋ ಜವಾಬ್ದಾರಿ ನಂದು.
ಬಂದದಿಲ್ಲ ನೋಡ್ಲ. ಎಲ್ಲಿ ಪಾಸ್ ಆಯ್ತಾ?
ಗೊತ್ತು ನನ್ನ ಮಗ ಎತ್ತ ಹೋಯ್ತು.
ಬೆಂಗಳೂರು ಬಸ್ ಅಲ್ಲ, ಕುಣಿಗಲ್ ಸೈಡ. ಅಯ್ಯೋ.
ಕುಣಿಕಲ್ ಸೈಡ್ ಅಲ್ಲ ಮತ್ತೆ ಬೆಂಗಳೂರು ಸೈಡ್ ಅಂದಲ್ಲ. ಗೈಸ್, ಇವನ್ ಹೋಗ್ಬೇಕಾಗಿರೋದು ಬೆಂಗಳೂರು ಬಸ್ಸು. ಬೆಂಗಳೂರು ಬಸ್, ಕುಣಿಗಲ್ ಬಸ್ನ ಬೆಂಗಳೂರು ಬಸ್ಸು ಮಿಸ್ ಆಗೋಯ್ತು ಅಂದ್ಬಿಟ್ಟು ಅಷ್ಟು ದೂರ ಹೋಗ್ಬಿಟ್ಟು ವಾಪಸ್ ಬಂದು ಗೈಸ್.
ಅವನ್ನ ಕರ್ಕೊಬಂದು ಮತ್ತೆ ಬಸ್ ಸ್ಟಾಪ್ಗೆ ಬಿಟ್ಟೆ.
ಇವತ್ತು ಇಷ್ಟೇ ವ್ಲಾಗು, ಸಿಗೋಣ ಮತ್ತೆ ನೆಕ್ಸ್ಟ್ ವ್ಲಾಗ್ನಲ್ಲಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.